ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದಿಷ್ಟು ದಾನ, ಒಂದಿಷ್ಟು ಧರ್ಮ ಪರಮಾತ್ಮ ಕೊಟ್ಟಂಥದ್ದು ಪರಮಾತ್ಮನಿಗಾಗಿ. ಪರಮಾತ್ಮನಿಗೆ ಯಾವ ರೂಪದಲ್ಲಿ ಕೊಡ್ತೇವೆ ನಾವು? ಲಿಂಗದ ಬಾಯಿ ಜಂಗಮ, ಜಂಗಮರಿಗಾಗಿ, ಮಹಾತ್ಮರಿಗಾಗಿ, ಸಜ್ಜನರಿಗಾಗಿ, ಶರಣರಿಗಾಗಿ ಒಂದಿಷ್ಟು ದಾನ ಧರ್ಮ ಪರಮಾತ್ಮ ಕೊಟ್ಟಿದ್ದು, ಪರಮಾತ್ಮ ಕೊಟ್ಟಿದ್ದು. ಹಳ್ಳಿ ಒಳಗೆ ಬಹಳ ಚಂದ ಇತ್ತು ಹಿಂದೆ, ಅವರ ಬದುಕು ಬಹಳ ಆನಂದಿತ್ತು. ಒಬ್ಬಾಕಿ ತಾಯಿ ರೊಟ್ಟಿ ಬಡಿತಿದ್ಲು. ತನ್ನದೇ ಒಂದು ಸಣ್ಣದೊಂದು ನಾಲ್ಕು ವರ್ಷ ಐದು ವರ್ಷದ ಮಗು ತಾಯಿ ರೊಟ್ಟಿ ಬಡಿಬೇಕಾದ್ರೆ ಬಂದು ಮುಂದೆ ಕೂತು ಬಿಸಿ ಬಿಸಿ ಮೆತ್ತನ ರೊಟ್ಟಿ ಬಡಿತಾ ಇದ್ಲು. ತಂದ ಮಗುವಿಗೆ ಒಂದಿಷ್ಟು ಏನು ಅಂತಾರಲ್ಲ, ಉಪ್ಪಿನಕಾಯಿ ಹಚ್ಚಿ ತುಪ್ಪ ಹಚ್ಚಿ ಸುಳ್ಳಿ ಮಾಡಿ ಕೊಟ್ಲು. ಸುಳ್ಳಿ ಮಾಡಿ ಕೊಡ್ತು. ಅದು ಅದು ಕೈಯಾಗ ಹಿಡ್ಕೊಂಡು ಹಿಂದೆ ಬಂದು ಅವ್ರ ಅವನ ಡುಬ್ಬದ ಮ್ಯಾಗ ಬಂದು, ಯವ್ವ ನೀ ಆ ಅನ್ನು ಅಂಥೇಳಿ ಅವಾಗ ತಿನ್ಸಕತ್ತು. ಎಷ್ಟು ಖುಷಿ ಆಯಿತು, ನನ್ನ ಮಗನಿಗೆ ಕೊಡುವಂಥ ಬುದ್ಧಿ ಬಂದದಲ್ಲ ಅಂಥೇಳಿ ಆ ಅಂತ ಬಾಯಿ ತೆಗೆದ್ಲು. ಆದ್ರೆ ಸ್ವಲ್ಪ ಕಚ್ಚಿದ್ಲು ಅದ್ರ ಖುಷಿಗಾಗಿ. ಯಾವಾಗ ನನ್ನ ಮಗನಿಗೆ ನನ್ನ ಕೂಸಿಗೆ ಕೊಡುವಂಥ ಮನೋಭಾವ ಬಂದದಲ್ಲ, ಗುಣ ಬಂದದಲ್ಲ ಅಂಥೇಳಿ ಮತ್ತೊಂದು ಬಿಸಿ ಬಿಸಿ ರೊಟ್ಟಿ ಮಾಡಿ ಮತ್ತೊಂದು ಸುಳ್ಳಿ ಕೊಟ್ಟು ಕೈಯಾಗ ಕೊಟ್ಲು. ಅದು ತೊಗೊಂಡು ಹೊಂಡ್ತು. ಈ ಕೈಯನ್ನೊಂದು ಕಡಿತಿತ್ತು, ಈ ಕೈಯನ್ನೊಂದು ಕಡಿತಿತ್ತು, ಆಟ ಆಡತ್ತು. ಹೆಂಗ ಮೊದಲು ಒಂದು ಕೊಟ್ಟಿದ್ಲು, ಅದು ಹೊಳ್ಳಿ ತಾಯಿ ಕೊಡ್ತು. ಅವಾಗ ಮತ್ತೊಂದು ಕೈಯಾಗ ಮತ್ತೊಂದು ರೊಟ್ಟಿ ಹೆಂಗೆ ಕೊಟ್ಲಲ್ಲ ತಾಯಿ, ಹಂಗೆ ಪರಮಾತ್ಮ ಒಂದಿಷ್ಟು ಕೊಡ್ತಾನ. ಪರಮಾತ್ಮ ಕೊಟ್ಟಂಥದ್ದು ಪರಮಾತ್ಮ ಹೊಳ್ಳಿ ಕೊಟ್ಟೆವು ಅಂದ್ರೆ ಮತ್ತಿಷ್ಟು ಪರಮಾತ್ಮ ನಮ್ಗೆ ಕೊಡ್ತಾನ. ಕೊಡುವಂಥ ಮನೋವೃತ್ತಿ ಬೇಕು. ಸಿರಿ ಬಂದ ಕಾಲಕ್ಕೆ ಕರೆದು ದಾನವನ್ನು ಮಾಡು ಅಂಥೇಳಿ ಬರೆದಿಲ್ಲ ಸರ್ವಜ್ಞರ, ಬರೆದಿಲ್ಲ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿತ್ತೆನಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ನಾವೆಲ್ಲ ಕೊಟ್ಟಿದ್ದು ಒಂದಿಷ್ಟು ಕೆಟ್ಟು ಹೋಯ್ತು ಅಂತ ಹಳಾಳೆ ಮಾಡ್ಕೋತೀವ. ಆದರೆ ಪರಮಾತ್ಮನಿಗಾಗಿ, ಸತ್ಕರ್ಮಗಳಿಗಾಗಿ, ಧರ್ಮಕ್ಕಾಗಿ ಮಾಡಿದಂಥ ದಾನ ಯಾವತ್ತೂ ವ್ಯರ್ಥ ಹೋಗೋದಿಲ್ಲ, ವ್ಯರ್ಥ ಹೋಗೋದಿಲ್ಲ. ಕೊಡಬೇಕಾಗ್ತದೆ. ಒಮ್ಮೆ ತುಕಾರಾಮ ಮಹಾರಾಜರ ಮನೆಯೊಳಗಿದ್ದರು. ತುಕಾರಾಮ ಮಹಾರಾಜರ ಪರಿಸ್ಥಿತಿ ಹೆಂಗಿತ್ತು ಅಂತ ಕೇಳಿದ್ರೆ, ದಿನ ಅವ್ರ ಮನೆಯೊಳಗೆ ಏಕಾದಶಿ, ಅತ್ಯಂತ ಬಡತನ ಪರಿಸ್ಥಿತಿ. ಆದ್ರೆ ಏನು ಹೇಳ್ತಿದ್ರು ಅವರು? ಅಮಿ ಶ್ರೀಮಂತಾಚೆ ಶ್ರೀಮಂತ, ನಾವು ಶ್ರೀಮಂತರೊಳಗೆ ಶ್ರೀಮಂತರಿದ್ದೇವೆ, ಎದಗ ಹಣದಿಂದ ಅಲ್ಲ, ಭಗವಂತನ ಭಕ್ತಿಯಿಂದ ಆನಂದದಿಂದ ನಾವು ಶ್ರೀಮಂತರಲ್ಲಿ ಶ್ರೀಮಂತ ಅಂತ ಹೇಳ್ತಿದ್ದೆವು. ಇವತ್ತು ಬಡವರು ಶ್ರೀಮಂತರು ಯಾರು ಅಂತ ಕೇಳಿದ್ರೆ ಯಾರಿಗೆ ಬೇಕಂತಕ್ಕಂಥ ಭಾವದಲ್ಲ ಅವರೇ ಬಡವರು, ಅವರೇ ಭಿಕಾರಿಗಳು. ಯಾರು ಸಾಕಂತಾರಲ್ಲ ಅವರೇ ಶ್ರೀಮಂತರು, ಅವರೇ ಸಂತರು. ಸಂತ ತುಕೊಬ್ಬರಾಯರು ಆನಂದ ತೃಪ್ತಿ ಇರ್ತಕ್ಕಂಥ ಜೀವನ ಅವ್ರದ್ದು. ಸುಮ್ಮನೆ ಮನೆ ಮುಂದೆ ಕೂತಿದ್ರು. ಜೀಜಾ ಮಾತ ಎಲ್ಲೇ ಹೊರಗೆ ಹೋಗಿದ್ಲು ಅವ್ರ ಮಡದಿ. ಒಬ್ಬ ಅಜ್ಜಿ ಭಿಕ್ಷೆ ಬಡ್ಕೋತ ಅವ್ರ ಮನೆ ಮುಂದೆ ಬಂದ್ಲು. ನೋಡ್ತಾರ ಅಜ್ಜಿ ಮೈ ಮ್ಯಾಗ ಶೀರಿ ಹರಿದದ. ವಯಸ್ಸಾದ ಮುದುಕಿ ಹರಕ ಶೀರಿ ಹಾಕೊಂಡು ತಿರುಗಾಡಕತ್ತಾಳ. ಅದಕ್ಕೆ ತುಕಾರಾಮರ ಏನು ಮಾಡಿದ್ರು ಅಂತ ಕೇಳಿದ್ರೆ, ಸಂತರ ಹೃದಯ ಹೆಂಗಿರ್ತದ ಅಂತ ಕೇಳಿದ್ರೆ ಅತ್ಯಂತ ಕರುಣಾಮಯಿ. ಯಾರ ದುಃಖವನ್ನು ನೋಡಕ್ಕಾಗಂಗಿಲ್ಲ ಅವ್ರದ್ದು, ಯಾರ ತೊಂದರೆಯನ್ನು ನೋಡಕ್ಕಾಗೋದಿಲ್ಲ ಅವರಿಗೆ. ಬಡ ಬಡ ಹೆಂಡತಿ ಶೀರಿತ್ತು, ಅದನ್ನೊಂದು ದಾನ ಮಾಡಿ ಕೊಟ್ಬಿಟ್ರು, ತೊಗೊಂಡು ಹೋಗು ಅಂತ ಹೇಳಿ. ಅಟ್ರಾಗ ಜೀಜಾ ಬಂದ್ಲು, ನೋಡ್ತಾಳ ಶೀರಿ ಇಲ್ಲ, ಒಣಾಕಿದ್ದ ಶೀರಿಲ್ಲ. ಜೀಜಾ ಮಾತ ಹತ್ತಕ್ಕಿದ್ದಿದ್ದು ಶೀರಿನೇ ಎರಡೇ ಎರಡು. ಆಕೆ ಅಂದ್ಲು, ಶೀರಿತ್ತು ಎಲ್ಲದ? ಇಲ್ಲ, ಅಜ್ಜಿಗೆ ದಾನ ಕೊಟ್ಟಿನಿ. ಬೈ ಬೈ ಬೈದ್ಲಕತ್ಲು, ನಿನಗಂತೂ ಒಂದು ಶೀರಿ ಕೊಡಿಸೋ ಯೋಗ್ಯತೆ ಇಲ್ಲ, ನಮ್ಮ ಅಪ್ಪ ಕೊಟ್ಟಂತ ಶೀರಿನ ಒಂದು ದಾನ ಮಾಡ್ದಲ್ಲ, ನಿನಗೆ ಬುದ್ಧಿಗಿದ್ದೆ ಐತಲ್ಲ, ನಿನಗೆ ಬೈದು ಉಪಯೋಗ ಇಲ್ಲ ಅದ್ಲಕ್ಕಿ. ನಿನಗೆ ಬೈದ ಪ್ರಯೋಜನ ಏನು? ನಮ್ಮ ಸಂಸಾರ ಈ ಸ್ಥಿತಿಗೆ ಆಗ್ಲಕ್ಕ ಕಾರಣ ಆ ನಿನ್ನ ಪಾಂಡುರಂಗ. ಆತನನ್ನು ಬಿಡಬಾರದು, ಆತನನ್ನು ಇವತ್ತು ಒಂದು ಗಣಿ ಗತಿ ಕಾಣಿಸ್ಬೇಕು ಅಂತ ಹೇಳಿ ಒಣಕಿ ತೊಗೊಂಡು ಹೋದ್ಲು ಪಾಂಡುರಂಗನ ಹೊಡಿಲಕ್ಕ ಗುಡಿಗೆ. ಇವ ಹಿಂದೆ ಬೆನ್ ಹತ್ತದ, ಏ ಜೀಜಾ ಏ ಜೀಜಾ ಏ ಜೀಜಾ ಅಂತ ಬೆನ್ ಹತ್ತದ. ಗುಡಿಗೆ ಹೋಗುದ್ರಾಗ ಅಲ್ಲಿ ಪೂಜಾರಿ ಕೈಯಾಗ ಒಂದು ನಾಲ್ಕು ಸೀರೆ ಕೊಟ್ಟಿದ್ಲು ಆ ಊರು ಶ್ರೀಮಂತ್ ಸೌಕಾರ್ತಿ. ಮನೆಯೊಳಗೆ ಫಂಕ್ಷನ್ ಆಗಿತ್ತು, ನಾಲ್ಕು ಶೀರು ಉಳಿದಿದ್ದು ಯಾರಾದರೆ ಯೋಗ್ಯರಿಗೆ ಕೊಡಬೇಕು ಅಂತ ಹೇಳಿ ಅದನ್ನು ತಂದು ಪೂಜಾರಿ ಕೈ ಕೊಟ್ಟಿದ್ಲು. ಅಟ್ರಾಗಿ ಜೀಜಾ ಮಾತೆ ಒಣಕಿ ತೊಗೊಂಡು ಹೋಗುದ್ರಾಗ ಪೂಜಾರಿ ಅಂದ, ಬಂದ್ರೆ ಅಮ್ಮ ಭಾಳ ಸಂತೋಷ ಆಯಿತು, ಭಾಳ ಚಲೋ ಆಯಿತು, ಊರು ಗೌಡ್ತಿ ನಾಲ್ಕು ಶೀರಿ ಕೊಟ್ಟಾಳ, ಯೋಗ್ಯ ಯಾರಾದರೂ ಹೆಣ್ಮಕ್ಳಿದ್ರ ಮುತ್ತೈದಿದ್ರೆ ಅವ್ರಿಗೆ ಶೀರಿ ಕೊಡು ಅಂತ ಕೊಟ್ಟಾಳ, ಈ ಊರಾಗ ನಿಮಗಿಂತ ಶ್ರೇಷ್ಠ ಯಾರಾದ್ರ ತೊಗರಿ ನಾಲ್ಕು ಶೀರಿ ಚಲೋ ಹೊಸಾವು ಅಂತ ಹೇಳಿ ಶೀರಿ ಕೊಟ್ಲು, ನಾಲ್ಕು ಹೊಸಾವು. ಹಿಂದ ಇದ್ದ ತುಕಾರಾಮ, ಏ ಜೀಜಾ ನೋಡೆ, ಪಾಂಡುರಂಗ ಬೈತಿದ್ದಿ, ಪಾಂಡುರಂಗ ಎಂಥ ಕರುಣಾಮಯಿ ನೋಡೆ, ನಾನು ಒಂದು ಹಳಿ ಶೀರಿ ಒಂದು ಕೊಟ್ಟಿದ್ದಕ್ಕೆ ಪಾಂಡುರಂಗ ನಾಲ್ಕು ಶೀರಿ ಕೊಟ್ಟ ನೋಡೆ, ಎಂಥ ಕರುಣಾಮಯಿ, ಎಂಥ ಪಾಂಡುರಂಗ ಬೈತಲ್ಲ ಏ ಜೀಜಾ ಅಂತ ಹೇಳಿದ್ರೆ. ಹೇಳು ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಪರಮಾತ್ಮನಿಗೆ ಏನು ಕೊಟ್ಟಿಯವಲ್ಲ ಅದು ನಮಗೆ ದುಪ್ಪಟ್ಟಾಗಿ ಬರ್ತದ. ಕೊಟ್ಟಿದ್ದು ದುಪ್ಪಟ್ಟಾಗಿ ಬರ್ತದ, ಬಚ್ಚಿಟ್ಟಿದ್ದು ಮತ್ತೊಬ್ಬರಿಗಾಗಿ ಹೋಗ್ತದೆ. ಅದಕ್ಕಾಗಿ ಕೊಟ್ಟು ಹೋಗಬೇಕೆ ಹೊರತಾಗಿ ಇಟ್ಟು ಹೋಗಬಾರ್ದು. ಜಗತ್ತಿನಲ್ಲಿ ಎರಡು ವರ್ಗ, ಒಂದು ಕೊಟ್ಟವರು, ಇನ್ನೊಂದು ಇಟ್ಟವರು. ಇಟ್ಟವರು ಸತ್ತು ಹೋಗ್ಯಾರ, ಕೊಟ್ಟವರು ಜಗತ್ತಿಗೆ ಅಮರರಾಗ್ಯಾರ. ಒಂದು ಊರೊಳಗೆ ಇಬ್ಬರು ಗಂಡ ಹೆಂಡತಿ. ಗಂಡನ ಹೆಸರ ಕೊಡದಪ್ಪ, ಹೆಂಡತಿ ಹೆಸರು ಏನಿರ್ಬೇಕು ನಿಮಗೆ ಗೊತ್ತಾಗ್ತದೆ, ಕೊಡದವ್ವ.
ಅವ ಈಕಿ ಯಾರಿಗೆ ಒಂದು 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 ಕಾಳ ದಾನ ಮಾಡ್ದವರಲ್ಲ. ಅಷ್ಟೇ ಅಲ್ಲ, ಉಂಡು ಕೈಲೆ ಕಾಗಿ ಹೊಡೆದವರಲ್ಲ ಇವರು. ಯಾರಾದರೂ ಭಿಕ್ಷುಕರು ಬಂದ್ರೆ ಬೈದು ಕಳಿಸ್ತಿದ್ರು. ಅಂಥವ್ರ ಮನೆಗೆ ಒಬ್ಬ ಭಿಕ್ಷುಕ ಬಂದ. ಅವನ ಹೆಸರು ಏನು? ಬಿಡದಪ್ಪ. ಕೊಡದಪ್ಪ ಕೊಡದವ ಇವ ಬಿಡದಪ್ಪ. ಬಂದ ಭವತಿ ಭಿಕ್ಷಾಂದಿ ಅಂತ ಭಿಕ್ಷಾ ಬೇಡದ. ಭಿಕ್ಷಾ ಕೊಡು ಮನಸ್ಥಿತಿ ಇಲ್ಲ ಅಂತಂದ್ರೆ, ಮನಸ್ಸಿಲ್ಲ ಅಂದ್ರೆ ಹೇಳ್ತಾರೆ ಮುಂದಿನ ಮನೆಗೆ ಹೋಗಿ ಬಾ ಅಂತ ಹೇಳ್ತಾರೆ. ಕೊಡಂಗಿಲ್ಲ ಅಂತ ಹೇಳಂಗಿಲ್ಲ. ಏನಂತ ಹೇಳ್ತಾರ್ರಿ? ಮುಂದಿನ ಮನೆಗೆ ಹೋಗಿ ಬಾ ಅಂತ. ಅವನ ಹೆಸರು ಏನಿತ್ತು? ಬಿಡದಪ್ಪ. ಮುಂದಿನ ಮನೆಗೆ ಹೋಗಿ ಹಾಳೆ ಬಂದವ. ಏ ನಾವು ಏನು ಹೇಳೇವ ಅಂದ್ರೆ ಅವ್ರು ಮುಂದಿನ ಮನೆಗೆ ಹೋಗಿ ಬಾ ಅಂತ ಹೇಳಿದ್ರೆ ಬಂದಿನ ಕೇಳಿ ಬರ್ರಿ ಅವ್ರಿಗೆ, ನಿಮ್ಮ ಮನೆಗೆ ಹೋಗಿ ಬಂದಿಲ್ಲ ಅಂತ ಕೇಳಿ ಬರ್ರಿ ಅಂದ. ಅಂದ್ರೆ ಇವತ್ತಿಲ್ಲ ನಾಳೆ ಬಾ ಅಂದ. ಬಿಡ್ಲಿಲ್ಲ ಅವ, ನಾಳೆ ಬಂದವ. ನಾಳೆ ಬಂದ್ರೆ ಹೇಳಿದ್ರು ಮುಂದಿನ ವಾರ ಬಾ ಅಂದರು. ಬಿಡ್ಲೇ ಇಲ್ಲ ಅವ, ಮತ್ತೆ ಮುಂದಿನ ವಾರ ಬಂದ. ಹುಣಿವಿಗೆ ಬಾ, ಹುಣಿವಿಗೆ ಬಂದ. ಅಮಾಸಿಗೆ ಬಾ, ಅಮಾಸಿಗೆ ಬಂದ. ಮುಂದೇನಂದ್ರು ಶಿವರಾತ್ರಿಗೆ ಬಾ, ಅವತ್ತು ಬಂದೆ ಅವ. ಏನು ಹೆಸರ ಒಂದು? ಬಿಡದಪ್ಪ. ಅವರಂದ್ರು ಹ್ಞೂ ಶಿವರಾತ್ರಿಗೆ ಬಾ ಅಂದಿನಿ ಬಂದಿನಿ ಭಿಕ್ಷೆ ಹಾಕ್ರಿ ಅನ್ನ. ಏನು ಹುಚ್ಚದ್ಯೋ, ಶಿವರಾತ್ರಿ ಉಪವಾಸ ಇರ್ತದ. ಯಾರ ಏನಾರ ಅಡುಗೆ ಮಾಡ್ತಾರ ಮನ್ಯಾಗ ಉಪವಾಸದ? ನಂದು ಉಪವಾಸ ಅದ ನಾವು. ಕೂತರು ಮನೆ ಮುಂದೆ ಕೂತರು. ಸಂಜೆ ಆಯ್ತು, ಮತ್ತೆ ಇನ್ನು ಉಪವಾಸ ಬಿಡ್ಬೇಕಲ್ಲ, ಮತ್ತೆ ಏನು ಅಡುಗೆ ಮಾಡೋದು ಅವನಿಗೆ ಕೊಡ್ಬೇಕಾಗ್ತದೆ. ಅದಕ್ಕೆ ಅವರು ಮಾಡಲಿಲ್ಲ, ಇವರು ಮಾಡಲಿಲ್ಲ, ಹಾಗೆ ಕೂತರು. ಗಂಡ ಅಂದ, ಏ ಹಸಿವು ಆಗ್ಯದ ಸಣ್ಣಗೆ ಏನಾರೇ ಮಾಡು. ಏ ಅವ ಅದಾನಲ್ಲ, ಅವ ಮಾಡಿದ್ರೆ ಅವ್ನಿಗೆ ಕೊಡ್ಬೇಕಾಗ್ತದ. ಭಾಳ ಮೊದಲೇ ಬಿಡದಪ್ಪಿದ್ದ ಅವ. ಆಚೆ ಕಡೆ ಕಟ್ಟಿಗೆ ಅವ್ರು ಕೂತರು, ಆಚೆ ಕಡೆ ಕಟ್ಟಿಗೆ ಅವ ಕೂತೇ ಬಿಟ್ಟ. ಹತ್ತು ಗಂಟೆ ಆಯಿತು, ಹನ್ನೊಂದು ಗಂಟೆ ಆಯಿತು, ಅವರು ಹೇಳಕ್ತಾ ಇರಲಿಲ್ಲ, ಇವನು ಹೇಳಕ್ತಾ ಇರಲಿಲ್ಲ. ಇವ ಆರೇ ಚಾಲ ಮಾಡ್ದೆ, ಏ ಹೊಟ್ಟಿ ಚುರುಗುಡಕತ್ತದ, ಏನಾರೇ ಮಾಡು ಜರ ಕೈ ಮಾಡ್ಲಿಕ್ಕೆ. ಜರ ನಾ ಆ ಆ ಬಾಜು ಮನೆ ಅಕ್ಕೋರ್ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೋಗಿ ಹಿಂದಿನ ಹಿತ್ತಲ್ಲೇ ಬಾಗಿಲೆ ಬಂದ್ಲು. ಸದ್ದಿಲ್ಲದೆ ಅಡಿಗೆ ತಯಾರಾಗ್ತದೆ ಗೊತ್ತನ್ರಿ ಅಂತ. ಸದ್ದು ಬರಂಗಿಲ್ಲ, ವಾಸು ಬರಂಗಿಲ್ಲ. ಯಾವುದು? ಶಾವಿಗೆ, ಶಾವಿಗೆ ಪಾಯಸ. ಗಡಬಡದಾಗ ಮಾಡುವ ಅಡಿಗೆ ಶಾವಿಗೆ ಪಾಯಸ. ಬಡ ಬಡ ಶಾವಿಗೆ ತಂದು ಬಿಸಿನೀರು ಹಾಕಿ ಕುದಿಸ್ಕಿಂದ ಹಾಲ ಸಕ್ಕರೆ ಹಾಕಿ ತಯಾರು ಮಾಡಿ ಇಟ್ಲು. ಮತ್ತೆ ಹಿಂದಿನ ಬಾಗಿಲು ಬಂದು ಬಂದ್ಲು. ಎಲ್ಲಿ ಹೋಗಿದ್ದೆ ಅಂತ ಎಲ್ಲ ಬರೋಬ್ರು ಹೇಳ್ದಕ್ಕೆ ಇವಾಗ ಸಣ್ಣಗೆ ಮಕ್ಕಳೇ ನಾವೆಲ್ಲ ಬರೋರು ಮಾಡಿಟ್ಟಿನ ಹೋಗುದು. ಅವ ಸ್ವಲ್ಪ ಮಕ್ಕೊಂಡಂಗೆ ಮಾಡೋದಕ್ಕೆ ಇವರು ಗಪ್ಪನೆ ಒಳಗೆ ಹೋದ್ರು. ಒಳಗೆ ಹೋಗಿ ಎಲ್ಲ ತಯಾರಿತ್ತು. ಅಟ್ರಾಗ ಲೈಟ್ ಹಾಕು, ಲೈಟ್ ಬೇಡ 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 ಲೈಟ್ ಬೇಡ ಬೆದ್ದಿದ್ದಾನಂತ ಹೇಳಿ ಗಡ್ಬಡ್ದಾಗ ಇವ ಎದ್ದು ಬಂದಾರೆ. ಎದ್ದು ಬಂದ ಮುಚ್ಚಿಟ್ಟು ಮತ್ತೆ ಬಂದು ಮಕ್ಕೊಂಡ್ರು ಅವ್ರು. ಮಕ್ಕೊಂಡ್ರು ಮಕ್ಕೋ ಮಕ್ಕೊಂಡ್ರ ನಿದ್ದೆ ಹತ್ತಿವನಿಗೆ. ಇವ ಹೋಗಿ ತಯಾರು ಬಡ ಬಡ ಯಾರು ಇವ ಬಿಡದಪ್ಪ ಬಡ ಬಡ ಒಳಗೆ ಹೋಗಿ ಮನಗಂಡ ಹಸಿವಾಗಿತ್ತು. ಬಡ ಬಡ ಎಲ್ಲ ಒಂದು ಕಡತನಾಗ ಶಾವಿಗೆ ಹೊಡೆದ್ಬಿಟ್ಟ. ಬರೀ ಶಾವಿಗೆ ಅಟ್ಟೆ ಹೊಡೆದು ಬರಲಿಲ್ಲ ಅವ, ಅದ್ರಾಗ ಶಗಣಿ ತುಂಬಿಟ್ಟ.
ಬುಟ್ಟ್ಯಾಗ ಶಾವಿಗೆ ಬೊಗಣ್ಯಾಗ ಸಗಣಿ ತುಂಬಿಟ್ಟ. ಅವ ಬಂದು ಮಕ್ಕೊಂಡ ಗೊರಿಕ್ ಹತ್ತಿವನಿಗೆ ಮತ್ತು ಮನಗಂಡು ಹೊಡೆದಿದ್ದ ನಿದ್ದೆ ಹತ್ತಿ ಬಿಡ್ತು. ಏ ಇವ ಮಕ್ಕೊಂಡ ನಡೀತಳಿ ಇವರು ಗಪ್ಪನೆ ಹೋದ್ರು ಒಳಗೆ, ಲೈಟ್ ಹಚ್ಚಬೇಡ ಸಾ ಗಪ್ಪನೆ ಹೊಡೆದು ಬಿಡೋಣ ಅಂಥೇಳಿ ತಾಂಗಟ್ ಹಾಕೊಂಡ್ಲು, ಗಂಡಗೆ ಹಾಕೊಂಡ್ಲು, ತೊಗೊಂಡ್ರು. ಏನಿತ್ತದು ಒಂದ ಏನೇ ಶಾವಿಗೆ ಮಾಡಿದೆ ಸಗಣಿ ಮಾಡಿದ ಅಂದವ. ಆಕಿ ಅಂದ್ಲು, ಇಲ್ರಿ ನಾ ಮಾಡ್ದಕ್ರೆ ಶಾವಿಗೆನೇ ಇತ್ತು, ಇದು ಹೆಂಗೆ ಸಗಣಿ ನನಗೂ ಏನೋ ಹತ್ತಕತ್ತದ ಅಟ್ರಾಗಿ ಅವ ಎದ್ದು ಬಂದಿದ್ದು ನೋಡ್ರಿ. ಕೊಡ್ಲಾರ್ದೆ ತಿಂದ್ರೆ ಶಾವಿಗೆ ಸಗಣಿ ಆಗ್ತದ, ತಿನ್ರಿ ಅಂದವ. ಹೇಳೋ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಒಂದಿಷ್ಟು ದಾನ ಧರ್ಮವನ್ನು ಮಾಡ್ದೆವು ಅಂತ ಕೇಳಿದ್ರೆ ಪರಮಾತ್ಮನ ಕೃಪೆ ಆಗ್ತದ, ಪುಣ್ಯ ಬರ್ತದ ಅಂತಕ್ಕಂಥದ್ದನ್ನು.